Humanity is the best religion to mankind.
ನಾವೀಗ ಶಿರ್ವಾ ಮಂಚಕಲ್ನ ಕುತ್ಯಾರು ಎಂಬ ಈ ಊರಿನಲ್ಲಿದ್ದೇವೆ. ನಾಗೇಶ್ ಆಚಾರ್ಯರವರ ಈ ಮನೆಯನ್ನು ನಾವು ಕಾಣ್ತಾ ಇದ್ದೇವೆ. ನಾಗೇಶ್ ಆಚಾರ್ಯರವರ ಮನೆ ಈ ವರ್ಷದ ವಿಪರೀತ ಮಳೆಗೆ ಸಂಪೂರ್ಣ ಹಾನಿಗೊಳಗಾಗಿದ್ದು, ಇನ್ನು ಈ ಮನೆಯಲ್ಲಿ ವಾಸವಿರುವುದು ಅಪಾಯ ಕಟ್ಟಿಟ್ಟ ಬುತ್ತಿಯಂತಿದೆ. ಇದು ಮಣ್ಣಿನ ಗೋಡೆಯ ಮನೆಯಾಗಿರುವುದರಿಂದ ಕೆಲವು ಕಡೆ ಗೋಡೆ ಬಿದ್ದು ಹೋಗಿದ್ದು, ಇನ್ನು ಹಲವು ಕಡೆ ಬಿರುಕು ಬಿದ್ದಿದೆ. ಈ ಹಳೆ ಮನೆ ರಿಪೇರಿ ಮಾಡುವ ಪರಿಸ್ಥಿತಿಯಲ್ಲಿಲ್ಲ. ಈ ಕುಟುಂಬಕ್ಕೆ ಚಿಕ್ಕದೊಂದು ಹೊಸ ಮನೆಯ ಅಗತ್ಯವಿದೆ. ಮನೆ ಯಜಮಾನ ನಾಗೇಶ್ ಆಚಾರ್ಯರವರಿಗೆ ಕಳೆದ ಜೂನ್ ತಿಂಗಳಲ್ಲಿ ಹೃದಯಾಘಾತವಾಗಿ ಮಣಿಪಾಲ ಆಸ್ಪತ್ರೆಯಲ್ಲಿ ಆಪರೇಷನ್ ಆಗಿದೆ. ಇನ್ನು ಮುಂದೆ ಅವರು ದುಡಿಯುವ ಪರಿಸ್ಥಿತಿಯಲ್ಲಿಲ್ಲ. ಚಿಕಿತ್ಸೆಗೆ ತುಂಬಾನೇ ಖರ್ಚಾಗಿದೆ. ಅವರ ಹೆಂಡತಿಯು ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ. ಹಲವು ವರ್ಷಗಳಿಂದ ಅವರಿಗೆ ವಿಪರೀತ ಬೆನ್ನು ನೋವಿದೆ. ವೈದ್ಯರ ಸಲಹೆಯಂತೆ ಮನೆಯಲ್ಲೂ ಸೊಂಟಕ್ಕೆ ಬೆಲ್ಟು ಕಟ್ಟಿಯೇ ಇರಬೇಕಾದ ಪರಿಸ್ಥಿತಿ. ಈ ದಂಪತಿಗೆ ಮೂರು ಮಂದಿ ಹೆಣ್ಣು ಮಕ್ಕಳು, ಇಬ್ಬರಿಗೆ ಮದುವೆ ಮಾಡಿಕೊಡಲಾಗಿದೆ. ಮೂರನೇ ಮಗಳು ಮನೆ ಪರಿಸ್ಥಿತಿಯಿಂದಾಗಿ ಶಿಕ್ಷಣ ಮೊಟಕುಗೊಳಿಸಿ ಸ್ಥಳೀಯ ಬಟ್ಟೆ ಅಂಗಡಿಯಲ್ಲಿ ಕೆಲಸ ಮಾಡಿಕೊಂಡಿದ್ದಾರೆ. ಬರೇ ಹತ್ತು ಸೆಂಟ್ಸ್ ಜಾಗದಲ್ಲಿ ಈ ಕುಟುಂಬದ ವಾಸ. ಬೇರೇನೂ ಆದಾಯವಿಲ್ಲದ ಕಾರಣ ಹೊಸ ಮನೆ ಕಟ್ಟಲು ಇವರ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ಲ. ಸಮಾಜದ ದಾನಿಯವರ ಸಹಾಯ ಈ ಕುಟುಂಬಕ್ಕೆ ಬೇಕಾಗಿದೆ. ಚಿಕಿತ್ಸೆಯ ವೆಚ್ಚ ಭರಿಸಲಾಗದೆ ಈಗಾಗಲೇ ಈ ಕುಟುಂಬ ಸಾಲದಲ್ಲಿದೆ. HUMANITY ಸಂಸ್ಥೆ ವತಿಯಿಂದ ಮೂರು ಹೊಸ ಮನೆ ಕಾಮಗಾರಿ ಪ್ರಸ್ತುತ ನಡೆಯುತ್ತಿದೆ. ಆದ್ದರಿಂದ ಈ ಕುಟುಂಬಕ್ಕೆ ಹೊಸ ಮನೆಯೊಂದು ಕಟ್ಟಿಕೊಡುವ ಜವಾಬ್ದಾರಿ ವಹಿಸಿಕೊಳ್ಳಲು ನಮಗೆ ಕಷ್ಟ ಸಾಧ್ಯ. ಈ ವಿಚಾರ HUMANITY ಅಭಿಮಾನಿಯಾಗಿರುವ ಹಾಗೂ ಸಮಾಜ ಸೇವಕರಾಗಿರುವ ಕಟಪಾಡಿ ಪುರೋಹಿತ್ ಶಶಿಧರ್ ಆಚಾರ್ಯರ ಬಳಿ ಚರ್ಚಿಸಿದಾಗ ಅವರು ಮತ್ತು ಅವರ ಸಮಾನ ಮನಸ್ಕರ ತಂಡ udupi ಇದರ ವತಿಯಿಂದ ಈ ಕುಟುಂಬಕ್ಕೆ ಸಣ್ಣದೊಂದು ಮನೆ ಕಟ್ಟುವ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ಇದೇ ಊರಲ್ಲಿ ಶಿರ್ವದಲ್ಲಿ ಡಿಸೆಂಬರ್ ಇಪ್ಪತ್ತೆಂಟಕ್ಕೆ ಇಂಡಿಯನ್ ಐಡಲ್ ಖ್ಯಾತಿಯ ನಿಹಾಲ್ ತಾವ್ರವರ ಸಂಗೀತ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಲಿದೆ. ಈ ಕಾರ್ಯಕ್ರಮದ ಟಿಕೆಟಿನ ಸಂಪೂರ್ಣ ಮೊತ್ತ ಹಾಗೂ ಪೋಷಕರ ಮುಖಾಂತರ ಸಂಗ್ರಹಿಸಿದ ಹೆಚ್ಚುವರಿ ಮೊತ್ತ HUMANITY ಸಂಸ್ಥೆಯ ಸೇವಾ ಕಾರ್ಯಕ್ರಮಗಳಿಗಾಗಿ ಈ ಕಾರ್ಯಕ್ರಮದ ಸಂಘಟಕರು ನೀಡಲಿದ್ದಾರೆ. ನಿಹಾಲ್ ತಾವ್ರೋ ಸಂಗೀತ ಕಾರ್ಯಕ್ರಮದ ವತಿಯಿಂದ ಈ ಹೊಸ ಮನೆ ಕಾಮಗಾರಿ ಆರಂಭಿಸಲು ಈಗಾಗಲೇ ರೂಪಾಯಿ ಒಂದು ಲಕ್ಷ ದೇಣಿಗೆ ಹಸ್ತಾಂತರಿಸಲಾಗಿದೆ. ಯಾರಾದರೂ ದಾನಿಯವರು ಕನಿಷ್ಠ ರೂಪಾಯಿ ಹತ್ತು ಸಾವಿರ ದೇಣಿಗೆ ಈ ಮನೆ ಯೋಜನೆಗೆ ನೀಡಿದ್ದಲ್ಲಿ ಅವರಿಗೆ ನಿಹಾಲ್ ತಾವ್ರೋ ಸಂಗೀತ ಕಾರ್ಯಕ್ರಮದ ಎರಡು ವಿಐಪಿ ಸ್ಪಾನ್ಸರ್ ಪಾಸ್ ನೀಡಲಾಗುವುದು. ಹಾಗೆಯೇ ಸಾಮಾಜಿಕ ಜಾಲತಾಣ ಹಾಗೂ ಕಾರ್ಯಕ್ರಮದಂದು ದಾನಿಯ ಹೆಸರು, ಭಾವಚಿತ್ರ ಪ್ರಕಟಿಸಿ ಅವರ ತ್ಯಾಗ ಸ್ಮರಿಸಲಾಗುವುದು.
ನಮ್ಮ HUMANITY ಸಂಸ್ಥೆಯ ಸಂಸ್ಥೆಯವರು ನಮ್ಮ ಈ ಒಂದು ಮನೆಯ ವಿಚಾರವನ್ನು ನಮ್ಮ ಗಮನಕ್ಕೆ ತಂದರು. ಆ ಮೂಲಕ ನಾವು ಕೂಡ ಅವರೊಟ್ಟಿಗೆ ಸಹಕಾರ ಮಾಡ್ತೇವೆ ಅಂಥೇಳಿ ಈ ಸಂದರ್ಭದಲ್ಲಿ ತಿಳಿಸಲ್ಪಡ್ತೇವೆ. ಹಾಗಾಗಿ ಹೆಚ್ಚಿನವರು ಈ ಒಂದು ಗೃಹ ನಿರ್ಮಾಣಕ್ಕೆ ಸಹಕಾರ ನೀಡಬೇಕಾಗಿ ವಿನಂತಿ.
ಸ್ಥಳೀಯರಾದ ಸ್ಟೀವನ್ ರವರ ಮುಖಾಂತರ humanity ಸಂಸ್ಥೆಗೆ ನಾಗೇಶ್ ರವರ ಮನವಿ ಬಂದಿತ್ತು. ಅವರು ಕೂಡ ಈ ಒಂದು ಕಾಮಗಾರಿಯಲ್ಲಿ ನಮ್ಮ ಜೊತೆ ಇದ್ದಾರೆ. ಸರ್ಕಾರದ ವತಿಯಿಂದ ಪರಿಹಾರ ಅಂತ ರೂಪಾಯಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಅವರಿಗೆ ಪರಿಹಾರ ದೊರೆತಿದೆ ಮತ್ತು ಸ್ಥಳೀಯ ಕೆಲವು ದಾನಿಯವರ ವತಿಯಿಂದ ಸುಮಾರು ಮೂವತ್ತು ಸಾವಿರ, ಹೀಗೆ ಒಂದೂವರೆ ಲಕ್ಷ ಒಂದು ಪರಿಹಾರ ಅವರಿಗೆ ದೊರೆತಿದೆ. ಆದರೆ ಈ ಒಂದೂವರೆ ಲಕ್ಷದಿಂದ ಹೊಸ ಮನೆ ಕಟ್ಟಲು ಅಸಾಧ್ಯ. ಪುರೋಹಿತ್ ಶಶಿಧರ್ ಆಚಾರ್ಯರವರ ನೇತೃತ್ವದ ಸಮಾನ ಮನಸ್ಕರ ತಂಡದ ಜೊತೆ humanity ಸಂಸ್ಥೆ ಕೈಜೋಡಿಸಿ ಈ ಹೊಸ ಮನೆ ಕಾಮಗಾರಿಗೆ ಇನ್ನೂ ಹೆಚ್ಚಿನ ಸಹಕಾರ ನೀಡಲು ಪ್ರಯತ್ನಿಸಲಿದೆ. ಹೆಚ್ಚಿನ ಮಾಹಿತಿಗಾಗಿ ತಾವು ನಮ್ಮನ್ನು ವಾಟ್ಸಪ್ ಮುಖಾಂತರ ಸಂಪರ್ಕಿಸಬಹುದಾಗಿದೆ. ನಮ್ಮ ವಾಟ್ಸಪ್ ಸಂಖ್ಯೆ nine four eight zero two zero double one double one.
Humanity.